ಎಲ್ಲರಿಗೂ ನಮಸ್ಕಾರ. ಓದುಗರನ್ನು ಮಲೆನಾಡಿನ ಪ್ರಪಂಚಕ್ಕೆ ಕರೆದೊಯ್ಯುವ ಕನ್ನಡ ಸಾಹಿತ್ಯದ ಅತ್ಯಂತ ವಿಶೇಷ ಕಾದಂಬರಿ ಕರ್ವಾಲೋ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರಿಂದ ರಚಿತವಾದ ಕೃತಿ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಮೊದಲ ಮುದ್ರಣ ಕಂಡ ಈ ಕಾದಂಬರಿ ಆ ಕಾಲದ ಮಲೆನಾಡಿನ ಜೀವನ ಶೈಲಿಯನ್ನು ನಮ್ಮ ಮುಂದೆ ತೆರೆದಿಡುತ್ತದೆ. ಹಾಗೆಂದ ಮಾತ್ರಕ್ಕೆ ಇಂದಿನ ಜೀವನ ಶೈಲಿ ಸಂಪೂರ್ಣ ಬದಲಾವಣೆಯಾಗಿದೆ ಎಂದಲ್ಲ. ಆಧುನಿಕತೆ, ಹೊಸ ಕಾನೂನುಗಳಿಂದ ಒಂದಿಷ್ಟು ಬದಲಾವಣೆಗಳಾಗಿರುವುದಂತೂ ಸತ್ಯ. ಕರ್ವಾಲೋ ಕತೆ ಕಗ್ಗಾಡಿನ ಹಳ್ಳಿ ಕೊಂಪೆಯೊಂದರಲ್ಲಿ ನಡೆಯುವ ಘಟನೆ. ಹಳ್ಳಿಯ ಮಂದಣ್ಣ, ಪ್ರಭಾಕರ, ಎಂಕಟ, ಕರಿಯಪ್ಪ ಮುಂತಾದವರೊಡನೆ ಬೆರೆತು ವಿಜ್ಞಾನಿ ಕರ್ವಾಲೋ ಕಾಲಜ್ಞಾನಿಯಾಗಿ ರೂಪುಗೊಳ್ಳುವ ಅಚ್ಚರಿಯ ಕತೆ. ಧರ್ಮ, ಧ್ಯಾನ, ತಪಸ್ಯೆಗಳಂತೆಯೇ ವಿಜ್ಞಾನವು ಸಾಕ್ಷಾತ್ಕಾರದ ದಾರಿ ಎಂದು ಪ್ರತಿಪಾದಿಸುವ ಈ ಕೃತಿ ಕನ್ನಡದ ಎಲ್ಲ ಕಾದಂಬರಿಗಳಿಂತ ಸಂಪೂರ್ಣ ಭಿನ್ನವಾದ ಕೃತಿ ಎಂಬ ಪ್ರಕಾಶಕರ ಮಾತುಗಳು ಓದಿದ ಎಲ್ಲರೂ ಒಪ್ಪುವಂತಹ ಸತ್ಯ. ತೇಜಸ್ವಿಯವರು ಸ್ವತಃ ಈ ಕಾದಂಬರಿಯ ಪಾತ್ರವಾಗಿದ್ದು ತಮ್ಮ ಸುತ್ತಮುತ್ತ ನಡೆಯುವ ಘಟನೆಗಳನ್ನು ವಿವರಿಸುತ್ತಾರೆ. ತೇಜಸ್ವಿಯವರ ಮಾಯಾ ಬರವಣಿಗೆ ಹೇಗಿದೆ ಎಂದರೆ ಇದು ಕಾಲ್ಪನಿಕ ಕಾದಂಬರಿಯೋ ಅಥವಾ ಜೀವನ ಚರಿತ್ರೆಯೋ ಎಂಬ ಅನುಮಾನ ಎಲ್ಲರನ್ನೂ ಕಾಡುತ್ತದೆ. ಸಂಪೂರ್ಣ ಕಾದಂಬರಿಯಲ್ಲಿ ಹೆಚ್ಚೇನು ಪಾತ್ರಗಳು ಕಾಣಿಸದಿದ್ದರೂ ಸಹ ಇರುವ ನಾಲ್ಕೈದು ಪಾತ್ರಗಳನ್ನು ಅತ್ಯಂತ ವೈಶಿಷ್ಟ್ಯವಾಗಿ ರೂಪಿಸಿದ್ದಾರೆ ತೇಜಸ್ವಿಯವರು. ಜೇನುತುಪ್ಪ ಮತ್ತು ಜೇನು ಸಾಕಾಣಿಕೆಯ ಬಗ್ಗೆ ಆರಂಭವಾಗುವ ಕಾದಂಬರಿ ಮಲೆನಾಡಿನ ಜೀವನ ಶೈಲಿಯ ಜೊತೆ ಜೊತೆಗೆ ಜೇನುಹುಳಗಳ ಬಗ್ಗೆಯೂ ನಮಗೊಂದಿಷ್ಟು ಜ್ಞಾನವನ್ನು ನೀಡುತ್ತದೆ. ಜೇನುಹುಳಗಳಿಂದ ತೇಜಸ್ವಿಯವರಿಗೆ ಎದುರಾಗುವ ವ್ಯಥೆಗಳು ಜೇನುಹುಳಗಳನ್ನು ಭೂಮಿಯಿಂದಲೇ ಇಲ್ಲವಾಗಿಸಬೇಕು ಎನ್ನುವಷ್ಟರ ಮಟ್ಟಿಗೆ ಅವರನ್ನು ಕಾಡಿರುತ್ತವೆ. ಮಂದಣ್ಣನೆಂಬ ಅಪ್ಪಟ ಮಲೆನಾಡಿನ ವ್ಯಕ್ತಿಯೊಬ್ಬನು ಎಲ್ಲರ ಕಣ್ಣಿಗೂ ಮಂದಬುದ್ಧಿಯ ಹುಡುಗಾಟಿಕೆಯವನಂತೆ ಕಂಡರೂ ಸಹ ಕರ್ವಾಲೋ ಎಂಬ ವಿಜ್ಞಾನಿಗೆ ಅತ್ಯಂತ ಪ್ರಿಯ ಶಿಷ್ಯನಾಗಿರುತ್ತಾನೆ. ಮಂದಣ್ಣನ ಕಿತಾಪತಿ ಕಾರ್ಯಗಳಿಂದ ತೇಜಸ್ವಿ ಮತ್ತು ಕರ್ವಾಲೋರಂತಹ ಘನತೆಯುಳ್ಳ ವ್ಯಕ್ತಿಗಳೂ ಸಹ ಪೇಚಾಟಕ್ಕೆ ಸಿಲುಕುತ್ತಾರೆ. ಕರ್ವಾಲೋ ಒಬ್ಬ ಜಗತ್ಪ್ರಸಿದ್ಧ ವಿಜ್ಞಾನಿ. ಅವರ ಹೆಸರನ್ನು ಬಿಟ್ಟು ಇನ್ನೇನನ್ನೂ ತಿಳಿಯದ ಅನೇಕರು ಅವರನ್ನು ಬಗೆ ಬಗೆಯಾಗಿ ತೆಗಳುತ್ತಾರೆ ಹಾಗೂ ಇನ್ನೂ ಕೆಲವರು ತಮ್ಮ ಕಾರ್ಯಸಿದ್ಧಿಗಾಗಿ ಅವರ ಹೆಸರನ್ನು ಉಪಯೋಗಿಸುತ್ತಾರೆ. ನಮ್ಮ ಬಗ್ಗೆ ಅರಿವಿಲ್ಲದ ಸಮಾಜ ನಮ್ಮನ್ನು ಕುಗ್ಗಿಸಲು ಮನಬಂದಂತೆ ತೆಗಳುವುದು, ಅಪಪ್ರಚಾರ ಮಾಡಬಹುದು ಎಂಬ ಸಂದೇಶವನ್ನು ತೇಜಸ್ವಿಯವರು ಇಲ್ಲಿ ನೀಡಿದ್ದಾರೆ. ಮಂದಣ್ಣನ ಮದುವೆಯಿಂದ ಆರಂಭವಾಗುವ ಅವಾಂತರಗಳು ಕರ್ವಾಲೋಗೆ ಮಂದಣ್ಣ ಪ್ರಿಯನಾಗುವ ಹಿಂದಿರುವ ಕಾರಣವನ್ನ ಬಹಿರಂಗಗೊಳಿಸುವಂತೆ ಮಾಡುತ್ತದೆ.
ಅಲ್ಲಿಂದ ಮುಂದೆ ಕಾದಂಬರಿ ಹೊಸ ಜಗತ್ತನ್ನೇ ಓದುಗರಿಗೆ ತೆರೆಯುತ್ತದೆ. ಹಾರುವ ಹಲ್ಲಿ ಎಂಬ ಕೋಟ್ಯಾಂತರ ವರ್ಷಗಳ ಪುರಾತನ ಜೀವಿಯೊಂದನ್ನು ಮಂದಣ್ಣ ಕಾಡಿನಲ್ಲಿ ಕಂಡಿರುತ್ತಾನೆ. ಹಾರುವ ಹಲ್ಲಿಯ ಬಗ್ಗೆ ಸಂಶೋಧನೆಯನ್ನು ಮಾಡುತ್ತಿದ್ದ ಕರ್ವಾಲರವರು ಮಂದಣ್ಣ ಕಾಡಿನಲ್ಲಿ ಅದನ್ನು ಕಂಡಿರುವುದನ್ನು ಕೇಳಿ ಉತ್ಸುಕರಾಗುತ್ತಾರೆ. ಸಂಶೋಧನಾರ್ಥವಾಗಿ ಮಲೆನಾಡಿನ ಕಗ್ಗಾಡಿಗೆ ಕರ್ವಾಲೋ ಹೋಗಬಯಸುತ್ತಾರೆ. ತೇಜಸ್ವಿ ಹಾಗೂ ಅವರ ಮುದ್ದಿನ ನಾಯಿ ಕಿವಿ ಜೊತೆಯಾಗುತ್ತಾರೆ. ಮಂದಣ್ಣ, ಪ್ರಭಾಕರ, ಕರಿಯಪ್ಪ ಇವರೆಲ್ಲ ಅವರಿಗೆ ಸಹಾಯಕರಾಗುತ್ತಾರೆ. ಅಷ್ಟೇ ಅಲ್ಲದೆ ನಾವು ಕೂಡ ಅವರ ಜೊತೆಗಾರರಾಗುತ್ತೇವೆ. ಮನೆಯಲ್ಲಿಯೇ ಕೂತು ಸಹ್ಯಾದ್ರಿ ಪರ್ವತ ಚಾರಣ ಮಾಡಬೇಕೇ? ಹಾಗಿದ್ದರೆ ಕರ್ವಾಲೋ ಕಾದಂಬರಿ ಓದಿ. ಈ ಚಾರಣ ಕ್ಷಣ ಕ್ಷಣಕ್ಕೂ ರೋಚಕ ಕಥಾನಕಗಳನ್ನು ಹೊಂದಿದ್ದು ಒಂದೇ ಓದಿಗೆ ಮುಗಿಸುವಂತೆ ಮಾಡುತ್ತದೆ. ಹಾರುವ ಹಲ್ಲಿಯನ್ನು ಸಹ್ಯಾದ್ರಿ ಪರ್ವತದಲ್ಲಿ ತೇಜಸ್ವಿಯವರೊಂದಿಗೆ ಹುಡುಕೋಣ ಬನ್ನಿ. ಚಾರಣವೂ ಆಗುತ್ತದೆ, ಹಾರುವ ಹಲ್ಲಿಯ ಕಥೆಯೂ ತಿಳಿಯುತ್ತದೆ. ಧನ್ಯವಾದಗಳು.